ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ವಿಜಯಲಕ್ಷ್ಮಿ ಮೆಟಗಾರ್. ಸೈಕಲ್ ರವಿ ಯಾರು ಅಂತ ನಂಗೆ ಗೊತ್ತಿಲ್ಲ, ಎಂ ಬಿ ಪಾಟೀಲ್ ಹೇಳಿಕೆ. ರಾಕಿಂಗ್ ಸ್ಟಾರ್ ನಟ ಯಶ್ಗೆ ಜೀವ ಬೆದರಿಕೆ ಹಾಕಿದ್ದ ಎನ್ನಲಾದ ಕುಖ್ಯಾತ ರೌಡಿ ಕಿಲ್ಲರ್ ಸೈಕಲ್ ರವಿ ಹಾಗೂ ಕಾಂಗ್ರೆಸ್ನ ಮಾಜಿ ಸಚಿವ ಎಂ ಬಿ ಪಾಟೀಲರಿಗೂ ನಿಕಟ ಸಂಪರ್ಕವಿದ್ದು, ಸುಮಾರು ಎಂಬತ್ತು ಬಾರಿ ದೂರವಾಣಿಯಲ್ಲಿ ಸಂಭಾಷಣೆ ನಡೆಸಿರುವ ಮಾಹಿತಿ ಹಿನ್ನೆಲೆಯಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಎಂ ಬಿ ಪಾಟೀಲ್, ನನಗೂ ಆತನಿಗೂ ಯಾವುದೇ ಸಂಬಂಧವಿಲ್ಲ. ಆತ ನನಗೆ ಯಾಕೆ ಕರೆ ಮಾಡಿದ್ದ, ನಾನು ಆತನಿಗೆ ಯಾಕೆ ಕರೆ ಮಾಡಿದ್ದೆ ಅಂತ ಗೊತ್ತಿಲ್ಲ. ಈ ಬಗ್ಗೆ ಸಿಸಿಬಿ ಹತ್ತಿರ ಮಾಹಿತಿ ಪಡೆಯುವುದಾಗಿ ತಿಳಿಸಿದ ಪಾಟೀಲ್, ಯಶ್ ನನ್ನ ಆತ್ಮೀಯ ಗೆಳೆಯ ಅಷ್ಟೇ, ಸಿಸಿಬಿ ಸಂಪರ್ಕಕ್ಕಾಗಿ ಪ್ರಯತ್ನಿಸ್ತಾ ಇದ್ದು ನಾಳೆ ಬೆಂಗಳೂರಿಗೆ ಹೋಗಿ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯುವುದಾಗಿ ತಿಳಿಸಿದರು.
ರಾಜ್ಯಕ್ಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇದು ಯಾವ ರೀತಿಯಿಂದ ಅವನು ನನಗೆ ಫೋನ್ ಮಾಡಿದಾನೆ, ನಾನು ಅಸರ್ಟನ್ ಮಾಡ್ಕೋಬೇಕಾಗಿದೆ. ನನಗೆ ನನ್ನ ಫೋನ್ ಕಾಲ್ ಯಾವ್ದಕ್ಕೆ ಮಾಡಿದಾನೆ, ಯಾರ ಹೆಸರಲ್ಲೇ ಫೋನ್ ಮಾಡಿದಾನೆ, ಯಾತಕ್ಕಾಗಿ ನಾನು ಫೋನ್ ಮಾಡಿದ್ದಾನೆ, ಅಥವಾ ನಾನು ಅವ್ನು ತಿರುಗಿ ಫೋನ್ ಮಾಡಿದ್ದಾನೆ ಅಂತ ಏನಾದ್ರು ಇದ್ದಿದ್ರೆ ಅದು ಕೂಡ ನಾನು ನಾನು ಎದಕ್ಕೆ ಮಾಡಿದ್ದೀನಿ ಏನು ನನಗೆ ಗೊತ್ತಿಲ್ಲ. ನನಗೆ ಇಂಥ ಕೆಟ್ಟ ಕೆಲಸದ ಜನರ ಜೊತೆಗೆ, ಕೆಟ್ಟ ಕೆಲಸ ಮಾಡೋ ಜೊತೆಗೆ ಯಾವತ್ತೂ ಕೂಡ ಸಂಬಂಧ ಇರೋದಿಲ್ಲ. ನನ್ನ ಇತಿಹಾಸ, ಸಂಸ್ಕೃತಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನಾನು ಈಗ ಸಿ ಸಿ ಬಿ ಅವರಿಂದ ಮತ್ತಿದ್ದು ನಾನು ಡೀಟೇಲ್ಸ್ ತೊಗೋತಾ ಇದ್ದೀನಿ. ನನಗೆ ಆ ಸೈಕಲ್ ರವಿ ಯಾರು, ಅವನೇನು, ಅವನ ಹಿನ್ನೆಲೆ ಏನು, ಅವ್ನ ಮುಖನ ನೋಡಿದ್ದೀನಲ್ಲೋ ನನಗೆ ಗೊತ್ತಿಲ್ಲ. ಅದನ್ನು ಆಟೋ ಅಸರ್ಟನ್ ಮಾಡ್ತೀನಿ. ಏನಾದ್ರು ರಾಜಕೀಯದಾಗಿರ್ತೀವಿ, ಯಾರೋ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಅದು ಏನಕ್ಕೆ ಎದಕ್ಕೆ ಬಂದಿದ್ದಾನೆ, ಎದಕ್ಕೆ ಹೋಗಿದ್ದಾನೆ, ಏನಂತ ಬಂದಿದ್ದಾನೆ ಅಂತಂದು ಕೂಡ ನಾನು ಅಸರ್ಟನ್ ಮಾಡ್ಕೋಬೇಕಾಗ್ತದೆ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನನ್ನ ಇಂಥ ಜನರ ಒಂದು ಸವಾಸ ಮೊದಲೇ ಮಾತು ನಾನು ಮಾಡೋದಲ್ಲ. ಇಂಥ ಜನರಿಗೆ ನನ್ನ ಸಂಬಂಧ ಯಾವ ರೀತಿಯೂ ಸಂಬಂಧ ಇರೋದ್ರೆ ನಾನು ರಾಜಕೀಯವಾಗಿರ್ತೇವೆ. ಎದಕ್ಕೆ ಫೋನ್ ಮಾಡಿದಾನೆ, ಎದಕ್ಕೆ ಬಿಟ್ಟಿದ್ದಾನೆ, ಅಥವಾ ನಾನು ಅವ್ರಿಗೂ ಕೂಡ ನನಗೆ ಗೊತ್ತಿರೋದಿಲ್ಲ, ಅಥವಾ ಅವ್ನು ಅದಕ್ಕೆ ನಾನು ತಿರುಗಿ ಫೋನ್ ಮಾಡಿದ್ರೆ ಏನಂತ ಅವ್ನಿಗೆ ತಿರುಗಿ ಫೋನ್ ಮಾಡಿದ್ದೀನಿ ಅದನ್ನು ಕೂಡ ನನಗೆ ಗೊತ್ತಿಲ್ಲ. ಹಾಗಾಗಿ ನನಗೂ ಇದಕ್ಕೂ ಆ ಸೈಕಲ್ ರವಿ ಅಂತ ಚಿಲ್ಲರೆ ಜನರ ಒಂದಿದು ಸವಾಸ ನನಗೆ ಸಂಬಂಧ ಇಲ್ಲ.
ಸರ್, ವಿಚಾರಣೆ ಒಳಗೆ ಯಶ್ ಅವರನ್ನ ಹತ್ಯೆ ಮಾಡ್ಲಿಕ್ಕೆ ಹೋಗುದು ಆತ ಸ್ಕೆಚ್ ಹಾಕಿದ ಸರ್.
ನಿಮ್ ನಿಮಗೆ
ಅವ್ರ ಮೇಲೆ ಕಲ್
ಎಷ್ಟು ನನ್ನ ಆತ್ಮೀಯ ಸ್ನೇಹಿತರು, ಎಷ್ಟು ನನ್ನ ಆತ್ಮೀಯ ಸ್ನೇಹಿತರು ಏ ನನಗೆ ನಾ ಎಷ್ಟು ಸ ಹತ್ಯೆ ಮಾಡೋದೇ ನನಗೆ ಗೊತ್ತಿರಲಿಲ್ಲ.
ನಡು ಸಂಧಾನ ಮಾಡ್ಲಕ್ ನೀವೇನ್ರ
ಮಾಡೋ ಮಾಡೋಕ್ಕೆ ಪ್ರಯತ್ನ ಮಾಡಿದಂತೆ ಎಷ್ಟು ನನ್ನ ಆತ್ಮೀಯ ಸ್ನೇಹಿತರು, ಅದರಲ್ಲೇನಿದೆ ನಿಮ್ಗೆಲ್ಲರಿಗೂ ಗೊತ್ತಿದೆ.
ನಿಮ್ ನಿಮ್ಗೆ ಹೆಂಗ್ ಗೊತ್ತಾ ಸರ್ ಇದು?
ಈಗ ಟಿವಿದಲ್ಲಿ ಬರ್ತಾ ಇದ್ದಾರೆ, ಈಗ ಹೇಳಿದ್ರು ಯಾರು ನನಗೆ ಆ ಯಾರು ನನಗೆ ಯಾರು ನನಗೆ ಯಾರು ಕಾಂಟ್ಯಾಕ್ಟ್ ಮಾಡ್ತಾರೆ, ನನಗೆ ಯಾರು ಕಾಂಟ್ಯಾಕ್ಟ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸಿ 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 ಬಿ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರ? ಸಿ ಸಿ ಬಿ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರೆ? ಯಾರು ಸಿ ಸಿ ಬಿ ಅವ್ರು ಏನಾದ್ರು ಕೇಳಿ
ಏನಪ್ಪ ಇದು ಅಂತ ನಾನು ಮಾಹಿತಿ ತಿಳ್ಕೊತಾ ಇದ್ದೇನೆ. ಆ ಮಾಹಿತಿ ತಿಳ್ಕೊಂಡು ನಾಳೆ ಬಹುಶಃ ಬೆಂಗಳೂರಿನಲ್ಲಿ ಏನೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ ನಾನು.
ಕೃಷಿ ವಿವಿಯಿಂದ ಮೋಸ ಹೋದ ರೈತ. ದೇಶದ ಮೂರನೇ ತೋಟಗಾರಿಕಾ ವಿಶ್ವವಿದ್ಯಾಲಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದಿಂದ ರೈತನೊಬ್ಬ ಪಡೆದ ದಾಳಿಂಬೆ ಸಸಿಯು ಕ್ಯಾಂಡಿ ರೋಗಕ್ಕೆ ಒಳಗಾಗಿದ್ದು, ಫಕೀರಯ್ಯ ಮಠಪತಿ ಎಂಬ ರೈತ ಕಳೆದ ನಾಲ್ಕು ವರ್ಷಗಳಿಂದ ಸಸಿಗಳಿಗೆ ಗೊಬ್ಬರ ಹಾಗೂ ಔಷಧಿಯನ್ನ ಸಿಂಪಡಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದು, ಪದೇ ಪದೇ ವಿಶ್ವವಿದ್ಯಾನಿಲಯದ ಅಧಿಕಾರಿಗಳಿಗೆ ಈ ಬಗ್ಗೆ ಸಲಹೆ ಕೇಳಿದರು ಉಡಾಫೆ ಉತ್ತರ ನೀಡಿದ್ದು, ಬೇರೊಬ್ಬ ಕೃಷಿ ತಜ್ಞರನ್ನ ಸಂಪರ್ಕಿಸಿದಾಗ ಸಸಿಗೆ ಕ್ಯಾಂಡಿ ರೋಗ ಇರುವುದು ಗೊತ್ತಾಗಿದ್ದು ರೈತ ಈಗ ಕಂಗಾಲಾಗಿದ್ದಾನೆ. ಇನ್ನು ಮುಂದಾದರೂ ನೊಂದ ರೈತನಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಸಹಾಯ ಹಸ್ತ ನೀಡುವಂತಾಗಲಿ ಅಂತ ರೈತ ಎದುರು ನೋಡ್ತಾ ಇದ್ದಾನೆ.
ಸರ್ ಸರ್ ನಾಲ್ಕು ವರ್ಷ ಆತು ಸರ್.
ಹಚ್ಚಿ ನಾಲ್ಕು ವರ್ಷ ಆತ್ರಿ.
ಏನೈತ್ರಿ, ಲೇಬರ್ದು ಬತ್ತು ಆದತ್ತ ಎಲ್ಲ ಕುಡಿದ್ರು ಒಂದು ಮೂರು ನಾಲ್ಕೂವರೆ ಲಕ್ಷ ತನಕ ಹೊಕ್ಕತ್ ಸರ್.
ವರ್ಷಕ್ಕೆ.
ಇವ ಏನು ಒಂದು ಬೆಳೆ ಬಂದಿಲ್ಲ ಸರ್. ಇದಕ್ಕೆ ಏನು ಒಂದು ಇದು ತೊಗೊಂಡಿಲ್ಲ ರೀ. ಅದು ತೊಗೊಂಡ್ರೆ ಸರ್ ಕ್ಯಾರ್ ರೋಗ ರೀ, ಬರೀ ಕ್ಯಾ ಕ್ಯಾರ್ ರೋಗ.
ಅಲ್ರಿ,
ಮಾಲ್ಕ್ ತೋರ್ಸಕ್ಕೆ ಹೋಗು, ಏ ಇದ್ಯಾರ ರೈತರ ಮಾಲು, ಏನಿದು ಚೆನ್ನಾಗೈತಿ, ಎಲ್ಲಿದೆ ಅದು, ವಾಪಸ್ ಹೋಗತ್ತಾರೆ.
ಬಾಗಲಕೋಟೆ ಹೊರತುಪಡಿಸಿ ಮತ್ತೆಲ್ಲಿ ಹೋಗಿದ್ರಿ?
ಏನು ಸರ್ ಇಲ್ರಿ ಸರ್, ಇಲ್ಲಿ ಎಲ್ಲ ಕಡೆ ಸಾವಿರ ಸಾಹೇಬ್ರನ್ನ ರಗ ತರ್ಸೀವ್ರಿ, ಕಲಾದಿಗೆ ತರ್ಸೀವ್ರಿ.
ಹಾಂ ರೀ. ಕಲ್ಲಾಗಿ ಅದಕ್ಕೆ ಏನಂದ್ರಿ ಅವ್ರು?
ಕಲಾದಿಗೆ ಏನಂದ್ರೆ ಸರ್, ಇದನ್ನ ಅಗಿ ಎಲ್ಲಿ ತಂದ್ರಿ ಅಂದ್ರಿ ಅವ್ರು.
ಹ್ಞೂ
ಅಗಿ ಅಂದ್ರೆ ಬಾಗಲಕೋಟೆ ಯೂನಿವರ್ಸಿಟಿ ತಂದೀವ್ರಿ. ಮತ್ತಂದ್ರಿ ಇಲ್ರಿ ಸರ್, ಇಂಥವು ಯಾಕೆ ಕೊಟ್ಟಾರ ನಿಮ್ಗೆ, ಮೋಸ ಮಾಡ್ಯಾರ ನೋಡ್ರಿ.
ಹ್ಞೂ
ಮೋಸ ಮಾಡಿ ಇಲ್ರಿ ಸರ್, ನಾವು ನಂಬಿ ಸರ್ ಇಂಥದ್ದು ಹೇಳಿದ್ರು ತಂದು ಹಚ್ಚಿದ್ದು ನಾಲ್ಕರಿಂದ ಐದು ವರ್ಷ ಆತು, ಇದ್ರೊಳಗೆ ಏನೂ ತೊಗೊಂಡಿಲ್ರಿ ತಂದು ನಾವು.
ಹ್ಞೂ
ಹಂಗೆ ಮಾಡಬಾರ್ದು, ಅವ್ರು ಮೋಸ ಆತಂದ್ರಿ.
ಹ್ಞೂ
ಮೋಸ ಮಾಡಬಾರ್ದಿತ್ತು, ಅವ್ರು ತಂದು ಅವ್ರು ತೋರಿಸ್ರಿ ಅಂತ ನಾನು ಹೋಗಿದ್ರು ಸರ್.
ಹ್ಞೂ
ಕರ್ಕೊಂಬಂದು ತೋರಿಸ್ರ ಅವ್ರು ಏನಂದ್ರಿ, ಏ ಇಲ್ಲ ಆಗಿದಿಲ್ಲ ಹೊಕ್ಕತ್ತಿದ್ದು ಸುಮ್ಮನೆ ಎಲ್ಲಿ ಮ್ಯಾಗದು ಐತತಿ ಹಂಗೆ ಹೇಳ್ಕೊತ ಹೋಗ್ಬಿಟ್ರಿ ಸರ್.
ಹೇಳಿ ಎಷ್ಟು ವರ್ಷ ಆತ್ರಿ ಬಂದು ಹೋಗಿ ಅವ್ರು?
ಈಗ ಬಂದಂದ್ರೆ ಒಂದನೇ ವರ್ಷ ಬಂದಿರಿ ಸರ್. ನಾವು ಈಗ ಮತ್ತೆ ಮೂರು ವರ್ಷ ಇಟ್ಟಿವ್ರಿ ಸರ್. ಅದು ಹಿಂದೆ ಚೆನ್ನಾಗಿ ಬಂದಿತ್ತು, ನಾ ಚೆನ್ನಾಗಿ ಬಂದಿತ್ತು, ರಗಡ್ ಪ್ರಯತ್ನ ಮಾಡಿದ್ರು ಸರ್.
ಹ್ಞೂ
ಏನು ಬೇಕಾದ್ರೆ ತರಿಸಿ ಎಲ್ಲ ತೋರಿಸಿದ್ವಿ, ಔಷಧ ಕೈಲಿದ್ದ ಬೇಕಾದ್ ಮಾಡಿದ್ವಿ ರೀ. ತಳಗೊಬ್ಬರ ಔಷಧ ಗಿೌಷಧ ಮೂರು ದಿವ್ಸಕ್ಕೊಮ್ಮೆ ಔಷಧ ಹೊಡಿತೀವಿ ರೀ, ಏನಾದರೂ ಕಂಟ್ರೋಲ್ ಇಲ್ಲ ಸರ್. ಹಿಂಗಾಗಿ ರೈತರದ್ದು ಏನಾತ್ರಿ, ನಮ್ಗೆ ಮಿಕ್ಕಿ ಮಿಕ್ಕಿ ರೀ ಒಟ್ಟ ಏನು ತ್ರಾಸ ಐತಿ, ಇದರಿಂದನ ನಾವು ಅಳಗಾಲ ಉದಾಕತ್ತೀವಿ, ಇದರಿಂದನ ನಾವು ಉದಾಕತ್ತೀವಿ ಅಂತ ಹೇಳಿ ಸರ್ ತೆಗೆದು ಹೋಗಾಕತ್ತಿ ಬಿಟ್ಟು ಸರ್.
ಯಾರು ಇದಕ್ಕೆ ಮುಂದೆ ಬಂದಾರೇನ್ರಿ ಪರಿಹಾರ ಕೊಡ್ಬೇಕು ಏನ್ರ ಮಾಡ್ಬೇಕಂತ ಹೇಳಿ?
ಏನು ಯಾರೊಬ್ರು ಬಂದಿಲ್ಲ ಸರ್, ಯಾರೊಬ್ರು ಬಂದಿಲ್ಲ ಸರ್.
ಹ್ಞೂ
ಇದು ಏನಾಗೈತಿ, ಎದಕ್ಕೆ ತೆಗಿಯಾಕತ್ತೀರಿ ಅಂತ ಯಾರೊಬ್ರು ಕೇಳಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಮಿಕ್ಕೈತಿ ಸರ್ ಇದು, ನಮಗೆಲ್ಲ ಮಿಕ್ಕಿ ನಾವಿನ್ನು ಏನೈತಿ ಇದ್ರೊಳಗೆ ನಾವು ಅಳಗಾಲಾಕತ್ತೀವಿ ಅಂದ್ಮ್ಯಾಗ ಇದು ಬೇಡ ಬೇಡ ನಮ್ಗೆ, ಇನ್ನು ಮತ್ತೊಂದು ಏನಾರ ಹಾಕಿ ಒಂದು ಉದ್ಯೋಗ ಮಾಡ್ಕೊಂಡು ನಾವು ಒಳ್ಳೇದಾಗ್ಬೇಕಂತ ಉದು ಮಾಡಾಕತ್ತೀವಿ ಸರ್. ಅದ್ರ ಸಂಬಂಧ ತೆಗಿಯಾಕತ್ತೀವಿ ಸರ್.
ಮತ್ತು ಹಿಂದೆ ನಾವು ರೇಷ್ಮೆ ಮಾಡಿದ್ವಿ, ಅದ್ರಾಗೂ ಹಾಳಾಗಿ ಹೋಗಿವಿ. ಇದ್ರಾಗಾರ ಮಾಡ್ಬೇಕಂತ ಪ್ರಯತ್ನ ಮಾಡಕತ್ತೀವಿ. ಮತ್ತು ಕೃಷಿ ಇಲಾಖೆಯವರೇ ಈ ಥರ ಮಾಡಿದ್ರೆ ನಮ್ಗೆ ಭಾಳ ಅನಾನುಕೂಲ ಆಗತೈತಿ.
ಅಂದ್ರೆ ನೀವು ಮೊದಲು ಈಗ ಹಚ್ಬೇಕಂತ ಮಾಡಿದ್ರಿ, ಈಗ ಬಿಟ್ಟಿರಿ.
ಈ ಸದ್ಯ ಹಚ್ಬೇಕಂತ ಮಾಡೀನಿ ರೀ ನಾ. ಅಗಿ ತರ್ಬೇಕಂತ ಇನ್ನು ಕಲಾದಿ ಹೋಗಿ ಹೋಗಿ ಬಾಪ ಮಗ್ಗ ಅಂತ ಹೇಳಿ ಬಂದು ಇದನ್ನ ನೋಡ್ಕೊಂಬರ್ಬೇಕಂಗಾರ ಅಂತ ಇಲ್ಲಿ ತನಕ ಬಂದು ಈ ಥರ ಆಗೈತಿ.
ಅಲ್ಲಿ ನೋಡಿ, ಅಲ್ಲಿ
ಇದು ನೋಡಿ ನನಗೆ ಭಾಳ ದುಃಖ ಅನಿಸ್ತೈತಿ. ಅದ್ರ ಬಗ್ಗೆ ನೀವು ಇಲಾಖೆಯವರಾಗಲಿ ಅಥವಾ ತಹಸೀಲ್ದಾರ್ ಯಾರಾಗಲಿ ಒಟ್ಟು ನಮ್ಗೆ ಒಂದು ಹೆಲ್ಪ್ ಮಾಡಿದ್ರೆ ಭಾಳ ಅನುಕೂಲ ಆಕೈತೆ ನೋಡಿ ಅಂತ ಕೇಳ್ಕೊಳತ್ತೇನೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ.
ನಮಸ್ಕಾರ.
ಆಂಬ್ಯುಲೆನ್ಸ್ಗಾಗಿ ರೋಗಿಗಳ ಪರದಾಟ, ಸ್ಪಂದಿಸದ ಅಧಿಕಾರಿಗಳು. ಸಿಂದಗಿ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಆಂಬ್ಯುಲೆನ್ಸ್ಗಾಗಿ ರೋಗಿಗಳು ಪರದಾಡ್ತಾ ಇದ್ದು, ಫೋನ್ ಮಾಡಿದ ಎರಡು ಗಂಟೆಗಳ ನಂತರ ಆಂಬ್ಯುಲೆನ್ಸ್ ಬಂದ್ರೆ ಒಂದೇ ಆಂಬ್ಯುಲೆನ್ಸ್ನಲ್ಲಿ ಎರಡೆರಡು ರೋಗಿಗಳ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗುತ್ತೆ. ಆರೋಗ್ಯ ಮಂತ್ರಿ ನಮ್ಮದೇ ಜಿಲ್ಲೆಯವರಾಗಿದ್ದರೂ ಕೂಡ ತಪ್ಪದ ಈ ರೋಗಿಗಳ ಪರದಾಟ ಇದು. ಸಿಂದಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿನನಿತ್ಯದ ಗೋಳಾಗಿದ್ದು, ಸಾರ್ವಜನಿಕರು ಆಸ್ಪತ್ರೆ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಿಂದಗಿ ನಗರದ ಸಿಂದಗಿಯ ಸರ್ಕಾರ ಆಸ್ಪತ್ರೆಯಲ್ಲಿ ಒಂದೇ ಆಂಬ್ಯುಲೆನ್ಸ್ನಲ್ಲಿ ಎರಡು ರೋಗಿಗಳು ಹೋಗಿರೋ ಹೋಗ್ತಾ ಇರೋದು ನಿಜವಾಗಿಯೂ ಸಹ ಬಹಳ ಒಂದು ದುಃಖಕರ ಸಂಗತಿ, ಬಹಳ ನೋವಿನ ಸಂಗತಿ. ಯಾಕಪ್ಪ ಅಂತಂದ್ರೆ ಆರೋಗ್ಯ ಸಚಿವರು ನಮ್ಮ ಜಿಲ್ಲೆಯವರೇ, ಆದರೂ ಸಹ ಈ ದೇಶದಲ್ಲಿ ಇವತ್ತು ಇನ್ನೂವರೆಗೂ ಒಂದು ಆಂಬುಲೆನ್ಸ್ ಆಂಬುಲೆನ್ಸ್ನಲ್ಲಿ ಇಬ್ರು ಪೇಷಂಟ್ ಹೋಗ್ತಾರಪ್ಪ ಅಂದ್ರೆ ಬಹಳ ನೋವಿನ ಸಂಗತಿ. ಅದಕ್ಕೋಸ್ಕರ ಸಂಬಂಧಪಟ್ಟ ಆರೋಗ್ಯ ಸಚಿವರು, ಸಂಬಂಧಪಟ್ಟ ಸಚಿವರು ಮತ್ತು ನಮ್ಮ ನಮ್ಮ ಸಹ ಒಂದು ಏನಿದು ಸಿಂದಗಿಯಲ್ಲಿ ನಮ್ಮ ಸಚಿವರಿದ್ದಾರೆ, ಯಾರು ಇದ್ದು ನಮ್ಮ ಪಾಲಿಗೆ ಇರ್ಲಾದಂತ. ಅದಕ್ಕೋಸ್ಕರ ಎಚ್ಚೆತ್ತುಕೊಂಡು ಜಿಲ್ಲೆಯ ಆಡಳಿತ ಎಚ್ಚೆತ್ತುಕೊಳ್ಬೇಕು. ತದನಂತರ ಜೊತೆ ಜೊತೆಗೆ ಜಿಲ್ಲೆಯ ಇಬ್ಬರು ಮಂತ್ರಿ ಮಂತ್ರಿಯರಿದ್ದಾರೆ, ನಾಮಕ್ಕೆ ವಾಸ್ತಿ ಮಂತ್ರಿ ಮಂತ್ರಿಯವರು ಅವರು, ಅದರಲ್ಲಿ ಒಬ್ಬರು ಆರೋಗ್ಯ ಮಂತ್ರಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ಸಂಬಂಧಪಟ್ಟಂತ ಅಧಿಕಾರಿಗಳ ಆಗಿರ್ಬೋದು, ತದನಂತರ ಸಂಬಂಧಪಟ್ಟಂತ ಸಚಿವರಾಗಿರ್ಬೋದು, ಎಚ್ಚೆತ್ತುಕೊಳ್ಳಬೇಕು. ಬರ್ತಕ್ಕಂಥ ದಿನಮಾನಗಳಲ್ಲಿ ಎಚ್ಚೆತ್ತುಕೊಳ್ಳದೇ ಇದ್ದರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಸಚಿವರು ಮತ್ತು ಎಂಟರಿಂದ ಒಂಬತ್ತು ಮಂದಿ ಎಂ ಎಲ್ ಎಗಳ ಮನೆಗಳಿಗೆ ಮುತ್ತಿಗೆ ಹಾಕಿ ಮುತ್ತಿಗೆ ಹಾಕಿ ಕಲ್ಲು ತೂರಾಟ ಮಾಡುವ ಮೂಲಕ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ. ಎಚ್ಚರಿಕೆ, ಎಚ್ಚರಿಕೆ ಸಚಿವರೇ, ಎಚ್ಚರಿಕೆ.
ಆಂಬುಲೆನ್ಸ್ ಫೋನ್ ಮಾಡ್ರೆ ಎರಡು ತಾಸು ಬಿಟ್ಟು ಬಂದಿದೆ. ಈಗ ಎರಡು ಪೇಷಂಟ್ ಒಂದು ಆಂಬುಲೆನ್ಸ್ ಒಯ್ಬೇಕಾದ್ರೆ ಭಾಳ ನಮಗೆ ಅಸಹ್ಯ ಅನಿಸ್ತಾ ಇದೆ ನಮ್ಮ ದೇಶದ ಬಗ್ಗೆ. ಆದ ಕಾರಣ ನೀವು ಯಾರು ಆರೋಗ್ಯ ಸಚಿವ ಮಂತ್ರಿಗಳಿರ್ತದ ಎಲ್ಲ ತಾಲೂಕಿಗೆ, ರಾಜ್ಯಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊತೇನೆ.
ಬಂದ್ ಬಂದ್ ಮಾಡ್ಬೇಡ, ಮಾಡಿ ಮ್ಯಾಗ ತಗೋರಿ. ಎರಡು ಎರಡು ಕಾಣಬೇಕು, ಎರಡು ಕಾಣಬೇಕು, ಎರಡು ಕಾಣಬೇಕು. ಹಾಂ, ನೀವು ನೀವು ಎರಡು ಮಾತು ಹೇಳ್ರಿ. ಆಂಬುಲೆನ್ಸ್ ಡ್ರೈವರ್ ಯಾರಿದ್ರಿ? ಬರೀಲಿ. ಯಾವ ಆಂಬುಲೆನ್ಸ್ ಡ್ರೈವರ್ ಯಾರಿದ್ರಿ? ಆರಾಮಾರು ತೆಗಿಸ್ಬೇಡಿ, ಏನು ಬರ್ತದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.